ಈಗ ರೀ ಜೀರಿಗೆ ಸಾಸಿವೆ ಹಾಕಿ ನೋಡಿರಿ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ ಹಾಕೀನಿ ರೀ. ಈ ಉಳ್ಳಾಗಡ್ಡಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ನೋಡಿರಿ. ಈಗ ರೀ ಒಂದು 4 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಗ್ಯಾಸ್ ಚಾಲು ಮಾಡ್ತೀನಿ ರೀ. ಈಗ ಒಂದು ಪಾವು ಕಿಲೋ ಉಳ್ಳಾಗಡ್ಡಿ ರೀ, ದೊಡ್ಡ 2 ಟಮಟೆನು, ಒಂದು 15 ಹಸಿಮೆಣ್ಸಿನ್ಕಾಯಿ, ಮತ್ತು ಹೊಳ್ಳಿ ಈಗ ಒಂದು 4 ಸ್ಪೂನು ಶೇಂಗಾ, 1 ಸ್ಪೂನ್ ಸಕ್ಕರೆ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು ಒಗ್ಗರಣೆಗೆ ನೋಡಿರಿ. ಈಗ ಕರಿಬೇವು ಹಾಕ್ತೀನಿ ನೋಡಿರಿ. ಈ ಶೇಂಗಾ ಕಾಳು ಹಾಕ್ತೀನಿ. ಒಂದು ಸ್ವಲ್ಪ ಎಣ್ಣೆ ಕಡ್ಡಾಡ್ಸ್ಬೇಕು ನೋಡಿರಿ ಶೇಂಗಾ ಕಾಳು. ಒಂದು ಸ್ವಲ್ಪ ಒಂದು ತಟ್ಟು ಕಪ್ಪು ಆಗ್ಬೇಕು ರೀ, ಅಂದ್ರೆ ಅವು ಅಂದ ಕಲಿಸಿ ಉಣ್ಣು ಹೊತ್ನ್ಯಾಗ ಚಲೋ ಆಕೈತೆ ರೀ. ಕಟ್ ಕಟ್ ಅಂತಾವೆ ಅಂದ್ರೆ ಮೆತ್ತಗಾರ ಬೇಷ್ ಆಗಲ್ರಿ. ಈ ಗ್ಯಾಸ್ ಸಣ್ಣ ಮಾಡಿ ಮೆಣಸಿನ್ಕಾಯಿ ಹಾಕ್ತೀನಿ ನೋಡಿ. ಮೆಣಸಿನ್ಕಾಯಿ ಮಿಕ್ಸರ್ನಾಗ ರುಬ್ಬಿ ಹಾಕ್ಕೊಂಡ್ರು ನಡಿತೈತ್ರಿ. ನಾವು ಖಾರ ಕಮ್ಮಿ ಉಣ್ತೀವಲ್ರಿ, ಅದಕ್ಕೆ ಹೆಚ್ಚು ಹಾಕೀನಿ ರೀ. ನೀವು ಖಾರ ಭಾಳ ಉಣ್ತಿದ್ರೆ ಮಿಕ್ಸರ್ನಾಗ ರುಬ್ಬಿ ಹಾಕ್ರಿ, ಚಲೋ ಭಾಳ ಆಗುತ್ತೆ ಇನ್ನು. ಈಗ ಉಳ್ಳಾಗಡ್ಡಿ ಹಿಂಗೆ ಹಾಕಿ ಕಲಿಸ್ತೀನಿ ನೋಡ್ರಿ ಇಟ್ಟು. ಎಣ್ಣೆ ಇನ್ನಿಟ್ಟು ಹಾಕ್ಕೋಬೋದು ನೀವು, ಇಲ್ಲ ಇಟ ಸಾಕಂದ್ರೆ ಇಟ ಬಿಡ್ಬೇಕ್ರಿ. ಈಗ ಟಮಾಟೆ ಹಾಕ್ತೀನಿ ನೋಡ್ರಿ. ಕಲಸ್ಬೇಕ್ರಿ ಇಟ್ಟು. ಒಂದು 2 ನಿಮಿಷ ಮುಚ್ಚಿಡ್ಬೇಕ್ರಿ. 2 ನಿಮಿಷ ಆಗಿಂದ ಮತ್ತೆ ಕಲಿಸಿ ಇದು ಎಲ್ಲ ಅರ್ಶಿನ ಪುಡಿ ಉಪ್ಪು. ಈಗ ಉಪ್ಪು ಹಾಕ್ತೀನಿ ನೋಡ್ರಿ. ಈಗ ಉಪ್ಪು ಅಂದ ಹಾಕಿ ಕಲಿಸ್ತೀನಿ ನೋಡ್ರಿ, ಅಂದ್ರೆ ಜಲ್ದಿ ಕುದ್ದು ಬಿಡ್ತ್ರಿ ಉಪ್ಪಿಗೆ. ಉಪ್ಪು ಹಾಕಿ ಮುಚ್ಚಿಡ್ಬೇಕ್ರಿ ಇನ್ನೊಂದು 5 ನಿಮಿಷ. ಈಗ ಇದು ಸಕ್ಕರೆ ಅರ್ಶಿನ ಪುಡಿ ಹಾಕ್ತೀನಿ ನೋಡ್ರಿ. ಹಾಕಿ ಒಂದು 2 ನಿಮಿಷ ಕುದಿಸ್ಬೇಕು ನೋಡ್ರಿ. ಹಿಂಗೆ ಕಲಿಸಿ 2 ನಿಮಿಷ ಕುದಿಸಿದ್ರೆ ಮುಗೀತ್ರಿ. ಒಟ್ಟು ಹಣ್ಣು ಕುದಿಸಿದ್ರೆ ಮುಗೀತು ನೋಡ್ರಿ. ಇನ್ನೊಂದು 2 ನಿಮಿಷ ಕುದಿಲ್ರಿ. ಈಗ ಕುದ್ದೈತೆ ನೋಡ್ರಿ, ಅನ್ನ ಕುದ್ದೈತ್ರಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ನೋಡ್ರಿ. ಇದನ್ನೇನು ಮಾಡೋದು, ಈಗ ಅಂದಾಗ ಹಾಕ್ಕೊಂಡು ಈಗ ನಿಮ್ಗೆ ಏಟು ಬೇಕು ಅಟ್ ಅಂದ ಹಾಕ್ಕೊಂಡು ಕಲಸ್ಕೊಂಡು ಉಣ್ಬೇಕು ನೋಡ್ರಿ. ಹಿಂಗತ್ತೆ ಈಗ ಚಿತ್ರಾನ್ನ ಅಂತಾರೆ ಇದಕ್ಕೆ. ಈಗ ಮಸ್ತ್ ಆತು ನೋಡ್ರಿ. ನೀವು ಬೇಕಾದ್ರೆ ಈ ಪಲ್ಯದ ಮ್ಯಾಗ ಕೊತ್ತಂಬರಿನೂ ಹಾಕ್ಬೇಕು ರೀ, ಸಣ್ಣಗೆ ಹೆಚ್ಚಿ ಹಾಕ್ರಿ. ಈಗ ರೀ ಇದಕ್ಕೆ ಒಗ್ಗರಣೆ ಅನ್ನನೂ ಅಂತಾರೆ. ಮಸ್ತ್ ಆತು ನೋಡ್ರಿ ಒಗ್ಗರಣೆ ಅನ್ನ. ಇಷ್ಟ ನೋಡ್ರಿ ಇದ್ರ. ಇದಕ್ಕೆ ಹೊಳ್ಳಿ ಮ್ಯಾಗ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ತೀನಿ ನೋಡ್ರಿ. ಈಗ ರೀ ಒಂದು ಅರ್ಧ ಸ್ಪೂನ್ ಪುಟಾಣಿ ಹಿಟ್ಟು ಹಾಕ್ತೀನಿ ನೋಡ್ರಿ. ಮಸ್ತ್ ಭಾಳ ಆಗತ್ತೆ ರೀ. ಇದ್ರ ಮ್ಯಾಗ ಒಂದು ಅರ್ಧ ಸ್ಪೂನ್ ಪುಟಾಣಿ ಹಿಟ್ಟು ಹಾಕಿ ಕಲಿಸಿ ಉಂಡ್ರಿ ಅಂದ್ರೆ ಈಗ ಈಗ ತಯಾರಾತು ನೋಡ್ರಿ ಚಿತ್ರಾನ್ನ. ಮಸ್ತ್ ಆತು ನೋಡ್ರಿ.